ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮುದ್ದು ಪೆದ್ದು ಹುಡುಗಿ ಕಾವೇರಿ. ನಮಸ್ಕಾರ ಸ್ನೇಹಿತರೆ,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಇವತ್ತು ನಾವೆಲ್ಲ ಹೊರಟಿದ್ದು ಮನೆ ದೇವರ ದರ್ಶನ ಮಾಡ್ಕೊಂಬರೋಣ ಅಂತೇಳಿ.
ದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಶ್ರಾವಣ ಅಮಾವಾಸ್ಯೆ ಇನ್ನೇನು ಬಂತು ಅಂತ ಹೇಳ್ಬಿಟ್ಟು ಸಂಡೇ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಮನೆ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಹೊಂಗೆಲಕ್ಷ್ಮಿಗೆ ಹೊರಟಿದ್ವಿ. ಹೊಂಗೆಲಕ್ಷ್ಮಿಗೆ ಹೋಗ್ತಾ ಅಲ್ಲೇ ಮುಂದೆ ಗದ್ದೆ ಕೆಂಪಮ್ಮ ಮತ್ತು ಹಾಗೆ ಆದಿಚುಂಚನಗಿರಿ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ವಿ.
ಆಯಿತು, ಆಮೇಲೆ?
ನಮ್ಮ ಹೊಂಗೆಲಕ್ಷ್ಮಿ ದೇವಿಗೆ ಪೂಜೆ ಮಾಡಿಸೋಕ್ಕಿಂತ ಮೊದಲು ನಾವು ಅದೇ ಊರಿಂದ ಎರಡು ಕಿಲೋಮೀಟ್ರ್ ಅಂತರದಲ್ಲಿರುವ ನಮ್ಮ ಗಂಡು ದೇವರಿಗೆ ಹೋಗಿಬಿಟ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ನಾವು ಹೋಗಿ ನಮ್ಮ ಹೊಂಗೆಲಕ್ಷ್ಮಿ ಕ್ಷೇತ್ರಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತೀವಿ. ಇದು ನಮ್ಮ ಬಂದುಬಿಟ್ಟು ಗಂಡು ದೇವರು ಶ್ರೀ ತಿರುಮಲ ಸ್ವಾಮಿ ಅಂತೇಳಿ.
Oh my God! Wow! Oh my God!
ನಾವು ಬಂದಾಗ ಇನ್ನೂ ದೇವಸ್ಥಾನ ಓಪನ್ ಇರಲಿಲ್ಲ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ ಮೇಲೆ ಅವ್ರು ಬಂದು ಬಂದುಬಿಟ್ಟು ದೇವರಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ಪೂಜೆ ಶುರು ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಶ್ರೀ ಹೊಂಗೆಲಕ್ಷ್ಮಿ ಕ್ಷೇತ್ರಕ್ಕೆ, ನಮ್ಮ ಮನೆ ದೇವರ ದರ್ಶನ ಮಾಡ್ಕೊಂಬರೋಣ ಅಂತೇಳಿ. ಇಲ್ಲಿ ಬಂದುಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡ್ವಿ, ಪೂಜೆ ಎಲ್ಲ ಆಯಿತು. ಬಟ್ ಇಲ್ಲಿ ದೇವಸ್ಥಾನದ ಗೋಪುರ ಕಟ್ತಿದ್ದಾರೆ, ಹಂಗಾಗಿ ದೇವಸ್ಥಾನದಲ್ಲಿ ಪೂಜೆ ಇಲ್ಲ. ಪಕ್ಕದಲ್ಲಿ ಒಂದು ಚಿಕ್ಕದಾದಂಥ ಒಂದು ಗುಡಿ ಇದೆ, ಆ ಗುಡಿಯಲ್ಲಿ ಕಳಸ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಇದೇ ನೋಡಿ ನಮ್ಮ ದೇವಸ್ಥಾನ, ಗೋಪುರ ಕಟ್ತಾ ಇದ್ದಾರೆ. ಇದು ನಮ್ಮ ಹೊಂಗೆಲಕ್ಷ್ಮಿ ಕಳಸ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ತಿಂಡಿ ತೊಗೊಂಡು ಬಂದಿದ್ವಿ. ತಿಂಡಿ ತಿನ್ನೋಣ, ಲೇಟ್ ಆಗುತ್ತೆ ಅಂತೇಳಿ, ಬೇಗನೆ ಆಗುತ್ತೆ ಪೂಜೆ ಅಂದ್ಕೊಂಡ್ವಿ. ಬಟ್ ನಾವು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾವು ತಿಂಡಿ ತಿಂದಿರೋದೇ ಹತ್ತತ್ರ ಹನ್ನೊಂದೂವರೆ ಆಯಿತು, ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು ಬೆಳಗ್ಗೆ ತಿಂಡಿನ ತಿನ್ನೋದು. ಹಾಗಾಗಿ ನಾವು ಮನೆಯಿಂದನೇ ಚಪಾತಿ ಪಲ್ಯ ಮಾಡ್ಕೊಂಡ್ಬಂದಿದ್ವಿ. ಹಾಗಾಗಿ ಎಲ್ಲರೂ ದೇವಸ್ಥಾನದಲ್ಲೇ ತಿಂಡಿ ಗಿಂಡಿ ತಿನ್ಕೊಂಡು ನಾವು ಹೊರಟಿದ್ದು ಗದ್ದೆ ಕೆಂಪಮ್ಮ ದೇವಸ್ಥಾನಕ್ಕೆ. ನಾವು ಗದ್ದೆ ಕೆಂಪಮ್ಮಗೆ ಹೋಗೋಕ್ಕಿಂತ ಮುಂಚೆ ಶ್ರೀ ಆದಿಶಕ್ತಿ ಹುಚ್ಚಮ್ಮ ದೇವಿ ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನಕ್ಕೆ ಹೋಗಿ ಕರ್ಪೂರ ಹಚ್ಚಿಬಿಟ್ಟೆ ನಾವು ನೆಕ್ಸ್ಟ್ ಹೋಗಬೇಕಾಗಿರೋದು ಗದ್ದೆ ಕೆಂಪಮ್ಮಗೆ. ನಾವು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಬಂದಿದ್ದು ಗದ್ದೆ ಕೆಂಪಮ್ಮಂಗೆ. ಶ್ರೀ ಆದಿಶಕ್ತಿ ಗದ್ದೆ ಕೆಂಪಮ್ಮ ದೇವಸ್ಥಾನಕ್ಕೆ ನಾವು ಇವಾಗ ಬಂದ್ವಿ. ದೇವರ ದರ್ಶನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ನಂತರ ನಾವು ಹೊರಟಿದ್ದು ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ದೇವಸ್ಥಾನಕ್ಕೆ.
ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಫ್ಯಾಮಿಲಿ ಅಂದರೆ ನಾನು, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು, ಅಪ್ಪಾಜಿ, ಅಮ್ಮ ಮತ್ತು ನನ್ನ ಅಕ್ಕನ ಮಗಳು ಎಲ್ಲರೂ ಸೇರಿಕೊಂಡು ಒಂದೇ ದಿನದಲ್ಲಿ ಐದು ದೇವರ ದರ್ಶನ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೋಗಿದ್ದೀವಿ. ನಾವು ಒಂದೇ ದಿವಸದಲ್ಲಿ ಐದು ದೇವಸ್ಥಾನ ನೋಡ್ಕೊಂಡು ಹೋಗಿದ್ದೀವಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ದೇವರ ದರ್ಶನ ಮುಗಿಸ್ಕೊಂಡು ಹಣ್ಣು ಕೈ ಒಡೆಸ್ಕೊಂಡು ದೇವರ ಪ್ರಸಾದವನ್ನು ಮನೆಗೆ ತಗೊಂಡು ನಾವು ಮೇಲ್ಗಡೆ ಮೆಟ್ಲು ಹತ್ಬಿಟ್ಟು ಎಲ್ಲ ದೇವ್ರುಗಳ ದರ್ಶನ ಮಾಡಿಕೊಂಡು ಎಲ್ಲ ದೇವ್ರಿಗೆ ಹಣ್ಣು ಕೈ ಒಡೆಸ್ಕೊಂಡು ನಾವು ಹೊರಟಿದ್ದು ಪ್ರಸಾದ ಸ್ವೀಕರಿಸೋಕೆ. ಪ್ರಸಾದ ಎಲ್ಲ ಸ್ವೀಕರಿಸಿ ಮನೆ ಕಡೆ ಹೊರಡೋಣ ಅಂತ ಹೊರಟಿದ್ವಿ. ಬಟ್ ಸಿಕ್ಕಾಪಟ್ಟೆ ಮಳೆ ಬಂತು. ಒನ್ ಅವರ್ ದೇವಸ್ಥಾನದಲ್ಲೇ ವೇಟ್ ಮಾಡಿ ಮಳೆ ಕಡಿಮೆ ಆದಮೇಲೆ ಊರ ಕಡೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.